ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶ್ರೇಯರವರ ಪ್ರೊಫೈಲ್ ಆಗಿದೆ. ಇವರು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರೆ. ಇವರ ವಯಸ್ಸು 27 ವರ್ಷ. ಶ್ರೇಯಾ ಒಂದು ಪ್ರೈವೇಟ್ ಬ್ಯಾಂಕ್ನಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಸಾಧಾರಣ ಹಳ್ಳಿಯ ಹುಡುಗಿಯಾದರೂ ಕನಸುಗಳು ದೊಡ್ಡದು ಎಂದು ಕೂಡ ಹೇಳಲಾಗ್ತಿದೆ. ಅವರ ನಗು ಯಾರನ್ನಾದರ ಸೆಳೆಯುವಂತಹ ಅಷ್ಟು ಮೃದುವಾಗಿದೆ. ಅವಳು ಯಾವ ಕೆಲಸವನ್ನು ಮಾಡಿದರೂ ಮನಸ್ಸಿನಿಂದ ಮಾಡ್ತಾಳೆ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಇಂತಹ ಶ್ರೇಯರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಶ್ರೇಯಾ ಅವರು ಹೇಳ್ತಾರೆ, ನನಗೆ ಅತಿ ಶ್ರೀಮಂತ ಗಂಡು ಬೇಕಿಲ್ಲ, ಆದರೆ ನಿಜವಾದ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವವನು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವರು ಬಯಸುವವರು ನಿಷ್ಠಾವಂತ, ಒಳ್ಳೆಯ ಮನಸ್ಸಿನ, ಕುಟುಂಬವನ್ನು ಗೌರವಿಸುವ, ಮಾತಿನಲ್ಲಿ ತಾಳ್ಮೆ ಇರುವಂತಹ ಗಂಡನ್ನ ಇವರು ಬಯಸುತ್ತಿದ್ದಾರೆ. ಹಾಗೆ ಇವರು ಹೇಳ್ತಾರೆ, ಜಗಳ ಬಾರದ ಮನೆ, ನಗುವು ತುಂಬಿದ ಜೀವನ ನನ್ನ ಕನಸು ಎಂದು ಕೂಡ ಶ್ರೇಯರವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಶ್ರೇಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರೇಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರೇಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಶ್ರೇಯಾ ಅವರ ತಂದೆ ಸರ್ಕಾರಿ ನೌಕರರು, ತಾಯಿ ಶಾಲಾ ಶಿಕ್ಷಕಿ. ಅವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಅವನು ಇಂಜಿನಿಯರಿಂಗ್ ಓದುತ್ತಿದ್ದಾನೆ. ಕುಟುಂಬ ತುಂಬ ಹತ್ತಿರದ ಸಂಬಂಧ ಕೂಡ ಹೊಂದಿದೆ. ಸಂಜೆ ಊಟದ ಸಮಯದಲ್ಲಿ ಎಲ್ಲರೂ ಸೇರಿ ಮಾತನಾಡುವುದು ಅವರ ಮನೆಯ ಸಂಪ್ರದಾಯವೂ ಕೂಡ ಆಗಿದೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಶ್ರೇಯಾ ಅವರು ಹೇಳ್ತಾರೆ, ನನ್ನ ಕುಟುಂಬ ನನ್ನ ಪ್ರೇರಣೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನ ನಾವು ನೋಡೋದಾದ್ರೆ, ಶ್ರೇಯಾ ತುಂಬ ಸರಳ ಮತ್ತು ಮೃದು ಸ್ವಭಾವದ ಹುಡುಗಿ. ಅವಳಿಗೆ ಓದೋದು, ಮ್ಯೂಸಿಕ್ ಕೇಳೋದು ಮತ್ತು ಹೂ ಗಿಡವನ್ನು ಬೆಳೆಸೋದು ಇಷ್ಟ ಕೂಡ ಆಗಿದೆ. ಅವಳು ಯಾರನ್ನಾದರೂ ನೋಯಿಸೋದಕ್ಕೆ ಹೆದರುತ್ತಾಳೆ. ಅವಳಲ್ಲಿ ಸಹಾನುಭೂತಿ ತುಂಬಿದೆ. ಅದು ಅವರ ದೊಡ್ಡ ಗುಣವೂ ಕೂಡ ಆಗಿದೆ. ಕೆಲಸದ ಸಮಯದಲ್ಲಿ ಶ್ರದ್ಧೆ, ಮನೆಯ ಕೆಲಸದಲ್ಲಿ ನಿಷ್ಠೆ ಎರಡನ್ನ ಸಮಾನವಾಗಿ ನೋಡುತ್ತಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ ಅವರು ಹೇಳ್ತಾರೆ, ಮದುವೆ ಅಂದರೆ ಇಬ್ಬರ ಬದುಕಿನ ಸಂಗಮ, ಅಲ್ಲಿ ಪ್ರೀತಿ, ಗೌರವ, ನಂಬಿಕೆ ಇರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅವರಿಗೆ ಸಂಬಂಧ ಅಂದರೆ ಕೇವಲ ಒಪ್ಪಂದವಲ್ಲ, ಅದು ಜೀವಿತಾವಧಿಯ ನಂಬಿಕೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅವರು ನಂಬುತ್ತಾರೆ, ಹೃದಯದಿಂದ ಮಾಡಿದ ಮದುವೆ ಎಂದಿಗೂ ಮುರಿಯುವುದಿಲ್ಲ ಎಂದು ಕೂಡ ನಂಬುತ್ತಿದ್ದಾರೆ. ಶ್ರೇಯಾ ಅಂತಿಮವಾಗಿ ಹೇಳ್ತಾರೆ, ನನಗೆ ನಿಜವಾದ ಪ್ರೀತಿ, ಶಾಂತಿ, ಗೌರವವನ್ನು ಕೊಡುವವನು ಆಗಿರಬೇಕು. ಯಾರಿಗಾದರೂ ನನ್ನ ಮಾತು ಹೃದಯಕ್ಕೆ ತಾಕಿದ್ದರೆ ಬನ್ನಿ, ಜೀವನವನ್ನು ಇಬ್ಬರು ಸೇರಿ ಸುಂದರವಾಗಿಸೋಣ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇರುವಂತಹ ವ್ಯಕ್ತಿ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.